ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ? ಲೇಟಾಗಿ ವಿಡಿಯೋ ಮಾಡ್ತಿರೋದಕ್ಕಾಗಿ ಕ್ಷಮೆ ಇರಲಿ. ಯಾವುದೇ ಒಂದು ವಿಡಿಯೋನ ಮಾಡಬೇಕಾದ್ರೆ ವ್ಯೂಸು ಸಬ್ಸ್ಕ್ರೈಬರ್ಗೋಸ್ಕರ ನಾವು ಮಾಡಬಾರ್ದು. ಸೊ ಹಾಗಾಗಿ ಈ ಒಂದು ವಿಡಿಯೋನ ಸಾಕ್ಷಿ ಇದ್ದರೆ ಮಾತ್ರ ಮಾಡಬೇಕು. ಸೊ ಹಾಗಾಗಿ ನಾನು ಏನು ಹೇಳಲಿಕ್ಕೆ ಇವತ್ತು ಹೊರಟಿದ್ದೀನಿ ಅಂತಂದರೆ, KSET ಎಕ್ಸಾಮನ್ನು ತಾವೆಲ್ಲರೂ ಈಗಾಗಲೇ ಬರೆದಿದ್ದೀರಿ, ಅದಕ್ಕೆ ಸಂಬಂಧಪಟ್ಟಂತಹ ಕೀ ಆನ್ಸರ್ ಕೂಡ ಬಿಟ್ಟಿದ್ದಾರೆ. ಬಟ್ ಕೆಲವೊಬ್ಬರು ಈ ಎಕ್ಸಾಮ್ ಮುಗಿದ ತಕ್ಷಣ ಏನು ಮಾಡಿಬಿಡ್ತಾರೆ, ಕೀ ಆನ್ಸರ್ಗಳನ್ನು ತಾವೇ ಸ್ವತಃ ಸೃಷ್ಟಿ ಮಾಡಿ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಇದರಿಂದ ಏನಾಗುತ್ತೆ ಅಂದರೆ, ನಾವು ಬರೆದಿರುವಂತಹ ಪ್ರಶ್ನೆಗಳಿಗೆ ಸರಿಯಾದಂತಹ ಕೀ ಆನ್ಸರ್ಗಳನ್ನು ಕೆ ಎ ಬಿಡೋಕ್ಕಿಂತ ಮೊದಲು ಇವರುಗಳು ಸೃಷ್ಟಿ ಮಾಡೋದ್ರಿಂದ ಮುಂಬರುವಂತಹ ಫೈನಲ್ ಕೀ ಆನ್ಸರ್ಗಳು ಅಲ್ಲಿ ಕೂಡ ಕೆಲವೊಂದು ಏರುಪೇರುಗಳು ಆಗ್ತಾ ಇರ್ತವೆ. ಸೊ ಹಾಗಾಗಿ ನಾನು ಯಾವುದೇ ಕಾರಣಕ್ಕೋಸ್ಕರ ಯಾವುದೇ ವಿಷಯಕ್ಕೆ ಸಂಬಂಧಪಟ್ಟಂತಹ ಕೀ ಆನ್ಸರ್ಗಳನ್ನು ನಾನು ರೆಡಿ ಮಾಡಿಲ್ಲ. ಸೊ ಹಾಗಾಗಿ ನಿಮ್ಮ ಮುಂದೆ ಇವತ್ತು ಏನು ಮಾತ್ಲಿ ಮಾತಾಡೋಕ್ಕೋಸ್ಕರ ಬಂದಿದ್ದೀನಿ ಅಂತಂದರೆ, ಪ್ರಪ್ರಥಮ ಬಾರಿಗೆ ನಿನ್ನೆ ಏಳನೇ ತಾರೀಕಿಗೆ ಸಬ್ಮಿಟ್ ಮಾಡೋದಿತ್ತು ಕೀ ಆನ್ಸರ್ಗಳನ್ನು. ಏನಾದರೂ ಕರೆಕ್ಟ್ ಇದ್ದರೂ ಕೂಡ ಅವರು ತಪ್ಪು ಆನ್ಸರ್ ಕೊಟ್ಟಿದ್ದರೆ ಗೌರ್ಮೆಂಟ್ ಬುಕ್ನಲ್ಲಿ, ಗೌರ್ಮೆಂಟ್ ಅಥರ್ ಬುಕ್ನಲ್ಲಿ ಏನಾದರೂ ಒರಿಜಿನಲ್ ಆನ್ಸರ್ಗಳಿದ್ದರೆ ಸೊ ಅದನ್ನು ಪ್ರತ್ಯಕ್ಷ ಸಾಕ್ಷಿಯಾಗಿ ನೀವುಗಳನ್ನು ಅಪ್ಲೋಡ್ ಮಾಡಬೇಕಿತ್ತು. ಸೊ ಒಂದು ಕ್ವಶನ್ಗೆ ಐವತ್ತು ರೂಪಾಯಿಯಂತೆ ಕೆ ಎದವರು ಅದನ್ನು ಪಡ್ಕೊಂಡ್ರು. ಸೊ ಇದೀಗ ಏನಾಯಿತು, ಅಲ್ಲಿಗೆ ಸಬ್ಮಿಟ್ ಆಯಿತು ನಿನ್ನೆಗೆ. ಇನ್ನು ಒಂದು ವಾರದೊಳಗಡೆ ಫೈನಲ್ ಕೀ ಆನ್ಸರನ್ನು ಕೆ ಎದವರು ಬಿಡುಗಡೆ ಮಾಡ್ತಾರೆ. ಸೊ ಇನ್ನೊಂದೇನು ಹೇಳಲಿಕ್ಕೆ ಹೊರಟಿದ್ದೀನಿ ಅಂತಂದರೆ, ಈ ಬಾರಿ ಕಳೆದ ಬಾರಿಗಿಂತ ಕನ್ನಡ ವಿಷಯದಲ್ಲಿ ಅತಿ ಹೆಚ್ಚು, ಅಂದರೆ ಕೇವಲ ಕನ್ನಡಕ್ಕೆ ಹೋಲಿಕೆ ಮಾಡಿ ನೋಡಿದಾಗ ಹೋದ ಸಲ ಏಳು ಸಾವಿರ ಏಳು ಸಾವಿರದ ಚಿಲ್ಲರ್ ಮಂದಿ ಬರೆದಿದ್ರು, ಏಳು ಸಾವಿರದ ಐದುನೂರು ಐದುನೂರ ಮೂವತ್ತೇಳು ಜನನೋ ಬರೆದಿದ್ರು. ಬಟ್ ಈ ಬಾರಿ ಹೋದ ಬಾರಿಗಿನ ಜಾಸ್ತಿ ಜನ ಎಕ್ಸಾಮನ್ನು ಅಟೆಂಡ್ ಮಾಡಿ ಎಕ್ಸಾಮನ್ನು ಬರೆದಿದ್ದಾರೆ. ಸೊ ಅದರ ಒಂದು ಪಟ್ಟಿಯನ್ನು ನಾನು ಪ್ರತ್ಯಕ್ಷ ಸಾಕ್ಷಿ ಕೆ ಎ ಅವರು ಒ ಎಮ್ ಆರ್ ಶೀಟನ್ನು ಏನು ಬಿಡುಗಡೆ ಮಾಡಿದಾರಲ್ಲ ಅಲ್ಲಿಂದ ಡಾಟಾವನ್ನು ಕಲೆಕ್ಷನ್ ಮಾಡಿ ಸೊ ಅದನ್ನು ನಾನು ಇವತ್ತು ನಿಮ್ಮ ಮುಂದೆ ಬಿಡುಗಡೆ ಮಾಡ್ತಿದ್ದೇನೆ. ಬಳ್ಳಾರಿಯಲ್ಲಿ ಒಟ್ಟು ಮೂರು ಸೆಂಟರ್ಗಳಿದ್ದವು. ಅದರಲ್ಲಿ ಸಾವಿರದ ಒಂದು ನೂರ ತೊಂಬತ್ತು ಜನ ಅಟೆಂಡ್ ಮಾಡಿ ಎಕ್ಸಾಮನ್ನು ಬರೆದಿದ್ದಾರೆ. ಬೆಳಗಾವಿಯಲ್ಲಿ ಒಂದು ಸೆಂಟರ್ ಮಾತ್ರ ಇತ್ತು. ಸೊ ಅದರಲ್ಲಿ ಐದು ನೂರ ಐವತ್ತೊಂದು ಎಕ್ಸಾಮನ್ನು ಬರೆದಿದ್ದಾರೆ. ಬೆಂಗಳೂರಲ್ಲಿ ಎರಡು ಸೆಂಟ್ರು ಒಂದು ಸಾವಿರದ ಎರಡು ನೂರ ನಲವತ್ತೈದು ಜನ. ದಕ್ಷಿಣ ಕನ್ನಡದಲ್ಲಿ ಒಂದು ಸೆಂಟ್ರು ಮುನ್ನೂರ ಎಪ್ಪತ್ತೊಂಬತ್ತು ಜನ. ಧಾರವಾಡದಲ್ಲಿ ಮೂರು ಸೆಂಟರ್ಗಳಿದ್ದವು, ಒಂದು ಸಾವಿರದ ಒಂದು ನೂರ ಇಪ್ಪತ್ತು ಜನ ಬರೆದಿದ್ದಾರೆ. ಕಲಬುರಗಿಯಲ್ಲಿ ಮೂರು ಸೆಂಟರ್ ಇದ್ದವು, ಒಂದು ಸಾವಿರದ ಒಂದುನೂರ ಮೂವತ್ತ್ಮೂರು ಜನ ಬರೆದಿದ್ದಾರೆ. ಇನ್ನು ಮೈಸೂರಲ್ಲಿ ಮೂರು ಸೆಂಟರ್ ಒಂದು ಸಾವಿರದ ಮುನ್ನೂರ ಏಳು ಜನ ಬರೆದಿದ್ದಾರೆ. ಇನ್ನು ಶಿವಮೊಗ್ಗದಲ್ಲಿ ಒಂದು ಸೆಂಟರ್ ಐದುನೂರ ಎಂಟು ಜನ ಬರೆದಿದ್ದಾರೆ. ಇನ್ನು ತುಮಕೂರಿನಲ್ಲಿ ಎರಡು ಸೆಂಟ್ರು, ವಿಜಯಪುರದಲ್ಲಿ ಎರಡು ಸೆಂಟರ್ಗಳಿದ್ವು. ಸೊ ತುಮಕೂರಲ್ಲಿ ನಾಲ್ಕುನೂರ ಎಂಬತ್ತೊಂಬತ್ತು ಜನ, ವಿಜಯಪುರದಲ್ಲಿ ಏಳ್ನೂರ ಎಂಬತ್ತೊಂದು ಜನ. ಅಲ್ಲಿಗೆ ಕನ್ನಡ ವಿಷಯದಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹಾಜರಾದ ವಿದ್ಯಾರ್ಥಿಗಳ ಒಟ್ಟು ಸಂಖ್ಯೆ ಎಂಟು ಸಾವಿರದ ಏಳ್ನೂರ ಮೂರು. ಹಾಗಿದ್ರೆ ಎಂಟು ಸಾವಿರದ ಈ ಏಳ್ನೂರ ಮೂರು ಜನ ಪಾಸ್ ಆಗ್ತಾರಾ? ಆಗಲ್ಲ. ಇದರಲ್ಲಿ ಆರು ಪರ್ಸೆಂಟ್ ಜನ ಮಾತ್ರ ಪಾಸ್ ಆಗ್ತಾರೆ. ಸೊ ಆರು ಪರ್ಸೆಂಟನ್ನು ಹೇಗೆ ಮಾಡಬೇಕು? ಸೊ ಎಂಟು ಸಾವಿರದ ಏಳ್ನೂರ ಮೂರು ಇಂಟು ಆರು ಡಿವೈಡೆಡ್ ಬೈ ಹಂಡ್ರೆಡ್. ನೋಡಿ ಎಷ್ಟು ಜನ ಬರುತ್ತೆ ಅಂತ ನೀವು ಕಾಮೆಂಟ್ ಮೂಲಕ ತಿಳಿಸಿ. ಸೊ ಅಷ್ಟು ಜನ ಏನು ಮಾಡ್ತಾರೆ, ಈ ವರ್ಷ KSET ಎರಡು ಸಾವಿರದ ಇಪ್ಪತ್ತೈದು ಕನ್ನಡ ವಿಷಯದಲ್ಲಿ ಮಾತ್ರ ಇವರು ಪಾಸ್ ಆಗ್ತಾರೆ. ಸೊ ಅದರಲ್ಲಿ ಜಿ ಎಮ್ ಸಪ್ರೇಟ್ ಮಾಡ್ತಾರೆ, S C S T category two A two B three A three B. So ಈ ರೀತಿ ಅವರು ಡಿವೈಡ್ ಮಾಡ್ತಾ ಸೊ ಹಂಚ ಆ ಒಂದು ಇವುಗಳನ್ನು ಹಂಚಿಕೆಯನ್ನು ಮಾಡ್ತಾರೆ. ಸೊ ಇದನ್ನು ನಾನು ನಾನೇ ಸ್ವತಃ ಕ್ರಿಯೇಟ್ ಮಾಡಿರೋದಲ್ಲ, ಕೆ ಎದವರು ಒ ಎಮ್ ಆರ್ ಶೀಟ್ನಲ್ಲಿ ಬಿಡುಗಡೆ ಮಾಡಿದಂಥ ಡಿಸ್ಟಿಕ್ ವೈಸನ್ನು ನಾನು ಅದನ್ನು ರೆಕಾರ್ಡ್ಗಳನ್ನು ತೆಗ್ತಾ ಕ್ಯಾಲ್ಕುಲೇಟ್ ಮೂಲಕ ಅದನ್ನು ನಾನು ಮಾಡಿ ನಿಮಗೆ ಪ್ರತ್ಯಕ್ಷ ಸಾಕ್ಷಿಯಾಗಿ ನೀಡ್ತಾ ಇದ್ದೀನಿ. ಡೌಟ್ ಇದ್ದರೆ ಬೇಕಾದರೆ ಹೋಗಿ ಕೆ ಎ ವೆಬ್ಸೈಟಲ್ಲಿ ಪ್ರತಿ ಡಿಸ್ಟಿಕ್ಕನ್ನು ಅಲ್ಲಿ ಆಯ್ಕೆ ಮಾಡೋದಿರುತ್ತೆ. ಆನಂತರ ಸೆಂಟರ್ಗಳು ತೋರಿಸುತ್ತೆ. ಪ್ರತಿ ಸೆಂಟರ್ನಲ್ಲಿ ಎಷ್ಟು ಜನ ಅಟೆಂಡ್ ಆಗಿದ್ದಾರೆ ಅವರು ಒ ಎಮ್ ಆರ್ ಶೀಟ್ಗಳನ್ನು ಅಲ್ಲಿ ಅವರು ಬಿಡುಗಡೆ ಮಾಡಿದ್ದಾರೆ. ಸೊ ಆ ಒಂದು ಕೌಂಟ್ ಮುಖಾಂತರ ನಾನು ಮಾಡಿರೋದು. ಇನ್ನು ಯಾವ್ಯಾವ ವಿಷಯದಲ್ಲಿ ಇನ್ನೂ ತಮಗೆಲ್ಲ ಯಾವ್ಯಾವ ವಿಷಯದಲ್ಲಿ ನಾನು ಮಾಡಬೇಕು ಅಂತ ಆಸೆ ಇದೆಯೋ ಸೊ ದಯವಿಟ್ಟು ಕಮೆಂಟ್ ಮೂಲಕ ನೀವು ತಿಳಿಸಿ. ಸೊ ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ವರ್ಷ ಎಷ್ಟು ಜನ ಕ್ಯಾಂಡಿಡೇಟ್ಗಳು ಆಯ್ಕೆ ಆಗ್ತಾರೆ ಅನ್ನೋದನ್ನು ನಾನು ತಿಳಿಸ್ತೇನೆ. ಸೊ ಇದೀಗ ಕನ್ನಡದಲ್ಲಿ ಹೇಳಿದೆ ಎಂಟು ಸಾವಿರದ ಏಳ್ನೂರ ಮೂರು ಜನ. ಸೊ ಅಲ್ಲಿಗೆ ಎಷ್ಟು ಜನ ಆಯ್ಕೆ ಆಗ್ತಾರೆ ಅನ್ನೋದನ್ನು ನಾನು ನಿಮ್ಮ ಮುಂದೆ ತಿಳಿಸ್ತೀನಿ, ಬನ್ನಿ. ಎಂಟು ಸಾವಿರದ ಏಳ್ನೂರ ಮೂರು ಜನ ಅಂತ ನಿಮ್ಮ ಮುಂದೆ ಹೇಳಿದೆ. ಸೊ ಅದನ್ನು ಆರು ಪರ್ಸೆಂಟ್ ನಾವು ತೆಗೆದರೆ ಐದುನೂರ ಇಪ್ಪತ್ತೆರಡು ಜನ ಅಥವಾ ಐದುನೂರ ಇಪ್ಪತ್ತ್ಮೂರು ಜನ, ಇಷ್ಟು ಜನ ಈ ವರ್ಷ ಏನಾಗುತ್ತೆ ಕನ್ನಡ ವಿಷಯದಲ್ಲಿ ಕೆ ಸೆಟ್ಟನ್ನು ಪಾಸ್ ಮಾಡ್ಕೊಳ್ತಾರೆ. ಇನ್ನು ವಿಶೇಷವಾಗಿ ಈ ವರ್ಷ ಎಸ್ ಸಿ ಅವ್ರಿಗೆ ಹದಿನೇಳು ಪರ್ಸೆಂಟ್ ರಿಸರ್ವೇಷನ್ ಇತ್ತು. ಸೊ ಅದನ್ನು ಮೂರು ಭಾಗ ಮಾಡಿದರು, ಎ ಬಿ ಸಿ ಅಂತಂದರು. ಸೊ ಹದಿನೇಳು ಪರ್ಸೆಂಟ್ನಲ್ಲಿ ಎಗೆ ಆರು ಪರ್ಸೆಂಟ್, ಬಿಗೆ ಆರು ಪರ್ಸೆಂಟ್, ಸಿಗೆ ಐದು ಪರ್ಸೆಂಟ್ ಜನ ಈ ಬಾರಿ ಉತ್ತೀರ್ಣರಾಗ್ತಾರೆ. ಸೊ ಇನ್ನೊಂದು ಬಹಳಷ್ಟು ಜನ ಯೂಟ್ಯೂಬ್ನಲ್ಲಿ ಹೇಳ್ತಾ ಇದ್ದಾರೆ, ಸೊ ಜಿ ಎಮ್ದವರು ನಲ್ವತ್ತು ಪರ್ಸೆಂಟ್ ಪಾಸ್ ಆದರೆ ಆನಂತರ ಈ ಎಸ್ ಸಿ ಎಸ್ ಟಿ ಇನ್ನು ಇನ್ನುಳಿದವರು ಸೊ ಈ ಮೂವತ್ತೈದು ಪರ್ಸೆಂಟ್ ಪಾಸ್ ಆದರೆ ಪಾಸ್ ಆಗ್ತಾರಾ? ಅಲ್ಲ. ಸೊ ಜಿ ಎಮ್ದವರು ಒಂದು ನಲ್ವತ್ತು ಪರ್ಸೆಂಟ್ ಅಂದರೆ ಸೊ ಮುನ್ನೂರು ಇಂಟು ನಲ್ವತ್ತು ಪರ್ಸೆಂಟ್ ಡಿವೈಡೆಡ್ ಬೈ ಹಂಡ್ರೆಡ್ ಅಂದರೆ ಒಂದು ನೂರ ಇಪ್ಪತ್ತು ಮಾರ್ಕ್ಸ್ಗಳನ್ನು ತಗೊಂಡ್ರೆ ಮುಂದಿನ ಹಂತಕ್ಕೆ ಅದು ಮಿನಿಮಮ್ ನೂರ ಇಪ್ಪತ್ತು ತಗೊಳ್ಳೇಬೇಕು ಜಿ ಎಮ್ದವರು. ಹಾಗೆ S C S T category ಇನ್ನುಳಿದವದಲ್ಲ ಅವರು ಮೂವತ್ತೈದು ಪರ್ಸೆಂಟ್ ಅಂದರೆ ಒಂದು ನೂರ ಐದು, ಮಿನಿಮಮ್ ಒಂದು ನೂರ ಐದು ಯಾರು ತಗೊಳ್ತಾರೆ ಅವರನ್ನು ಮಾತ್ರ ಒಂದನೇ ಹಂತದಲ್ಲಿ ಆಯ್ಕೆ ಮಾಡ್ತಾರೆ. ಸೊ ಅಷ್ಟು ಕನಿಷ್ಠ ಅಷ್ಟು ತಗೊಳ್ಳೇಬೇಕು.
ಗರಿಷ್ಠವನ್ನು ಅವರು ಲೆಕ್ ಕ್ಯಾಲ್ಕುಲೇಟ್ ಮೂಲಕ ಯಾರು ಹೈಯೆಸ್ಟ್ ತೊಂದರೆ ಅದನ್ನು ಮಾಡ್ಕೊತಾ ಬರ್ತಾರೆ. ಆದರೆ ಯಾರು ನೂರ ನಾಲ್ಕು ನೂರ ಐದು ತೊಗೋಬೇಕಲ್ಲ, ನೂರ ನಾಲ್ಕು ತೊಗೊಂಡಿದ್ರೆ ಅವರೆಲ್ಲ ಫೇಲ್ ಅಂತಲೇ ಅರ್ಥ. ಅಂತ ಜಿ ಎಮ್ದವ್ರು ಯಾರು ನೂರ ಹದಿನೆಂಟು ತೊಗೊಂಡಿದ್ರಂದರೆ ಅವರು ಕೂಡ ಫೇಲ್ ಅಂತಲೇ ಅರ್ಥ. ಸೊ ಹಾಗಾಗಿ ಅದು ಕನಿಷ್ಠ ಅಂತ ಅದೊಂದು ಅಂಕ. ಸೊ ಅದು ಅಷ್ಟು ತೊಗೊಂಡ್ರೆ ನೀವು ಪಾಸ್ ಆಗ್ತೀರ ಅನ್ನೋದು ಸುಳ್ಳು. ಬೇಕಾ ಬೇಕಾದ್ರೆ ಕಳೆದ ಬಾರಿ ಎಷ್ಟು ನಿಂತಿತ್ತು ಅನ್ನೋದನ್ನು ನೀವು ನೋಡ್ಬೋದು. ಸೊ ಇನ್ನು ನಿಮಗೆ ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನೊಂದು ಹೇಳೋದಿತ್ತು, ಯಾರೆಲ್ಲ ಇನ್ನೊಂದು ತಮ್ಮ ಒಂದು ವಿಷಯದಲ್ಲಿ ಡಾಟಾಗಳು ಬೇಕು ದಯವಿಟ್ಟು ಕೆಳಗಡೆ ಇರುವಂಥ ಕಮೆಂಟ್ ಸೆಕ್ಷನ್ನಲ್ಲಿ ಯಾರು ಕಮೆಂಟ್ ಮಾಡ್ತೀರಾ ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಮುಂದಿನ ವಿಡಿಯೋದಲ್ಲಿ ಎಷ್ಟು ಜನ ಈ ಬಾರಿ ಆ ವಿಷಯದಲ್ಲಿ ತೇರ್ಗಡೆ ಹೊಂದ್ತಾರೆ ಅಂತಕ್ಕಂಥದ್ದನ್ನು ನಾನು ತಿಳಿಸ್ತೀನಿ. ಧನ್ಯವಾದಗಳು.